ಹಲೋ ಸ್ನೇಹಿತರೆ, welcome back to our channel. ಇವಾಗಲೇ ನಮ್ಮ bengalurubulls ತಂಡ 8 ಮ್ಯಾಚ್ ಆಡಿದೆ. 8 ಮ್ಯಾಚ್ರಲ್ಲಿ 4 ಮ್ಯಾಚ್ನ ಗೆದ್ದಿರೋದು. ಇವಾಗ ಮುಂದಿನ ಪಂದ್ಯ ನಮಗೆ 22 ಸೆಪ್ಟೆಂಬರ್ ಗುಜರಾತ್ ಜೈಂಟ್ಸ್ ವಿರುದ್ಧ ಇದೆ. ಹಾಗಾಗಿ ಈ ಮ್ಯಾಚ್ನ ಗೆಲ್ಲೇಬೇಕಾಗಿರುತ್ತೆ. ಯಾಕೆಂದರೆ ಪ್ಲೇ ಆಫ್ಗೆ ಹತ್ರ ಆಗಬೇಕು ಅಂದರೆ ಮ್ಯಾಚ್ನ ಗೆಲ್ತಾ ಹೋಗಬೇಕಾಗುತ್ತೆ. ಈ ಮ್ಯಾಚ್ ಸೋತ್ರೆ ಅಕಸ್ಮಾತ್ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತಲೇ ಹೇಳ್ಬೋದು ಪ್ಲೇ ಆಫ್ಗೆ ಹೋಗೋಕ್ಕೆ. ಸೊ ಇವಾಗ bengalurubulls related 3 ಅಪ್ಡೇಟ್ಸ್ಗಳಿದ್ದಾವೆ, ಯಾವ್ಯಾವು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು bengalurubulls ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಅಂಕುಶ್ ರಿಲೇಟೆಡ್ ಅಪ್ಡೇಟು. ಏನು ಫಸ್ಟು ಮ್ಯಾಚಸ್ ಆದಮೇಲೆ ಮತ್ತೆ ಕಾಣಿಸ್ಕೊಳ್ಳಿಲ್ವಲ್ಲ ನಮ್ಮ bengalurubulls ಟೀಮಲ್ಲಿ. ನಾವೇನು ಅಂದ್ಕೊಂಡ್ವಿ, ಅವರು ಎಲ್ಲೋ ಫೈಟ್ ಮಾಡ್ಕೊಂಡಿದ್ದಾರೆ, ಜಗಳ ಮಾಡ್ಕೊಂಡಿದ್ದಾರೆ ಮ್ಯಾನೇಜ್ಮೆಂಟ್ ಹಾಗೂ ಕೋಚ್ ಮಧ್ಯ, ಹಾಗಾಗಿ ಕಾಣಿಸ್ಕೊತಿಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಇವಾಗ ಬರ್ತಿರೋ ರಿಪೋರ್ಟ್ಸ್ ಅಪ್ಡೇಟ್ ಪ್ರಕಾರ ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಮ್ಯಾನೇಜ್ಮೆಂಟ್ ಅವ್ರನ್ನ ಟೀಮಿಂದ ಹೊರಗೆ ಹಾಕಿದೆ ಅನ್ನೋ ಒಂದು ಅಪ್ಡೇಟ್ಸ್ಗಳು ಬರ್ತಾಯಿದೆ ಇವಾಗ. ಇದ್ರ ಬಗ್ಗೆ ರಾಹುಲ್ ಚೌಧರಿ ಅವರು ಕೂಡ ಮಾತಾಡಿದ್ದಾರೆ. ಅಂಕುಶ್ ರಾಥಿ ಒಬ್ಬ ದೊಡ್ಡ ಪ್ಲೇಯರು, ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಪ್ರಾಪರಾಗಿ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ನಡಿಬೇಕು ಅಂತ ನಾನು ಹೇಳ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನಮಗೂ ಹಾಗೆ ಅನ್ಸೋದು, ಅಂಕುಶ್ ಒಂದು ಒಳ್ಳೆ ಹೆಸರು ಮಾಡಿರುವಂಥ ಆಟಗಾರ, ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ತಿದೆ. ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡ್ರೆ ಅವ್ರ ಹೆಸರೇ ಅಲ್ವಾ ಹಾಳಾಗೋದು, ಹಾಗಾಗಿ ಮಾಡ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಸೊ ಇದ್ರ ಬಗ್ಗೆ ಪ್ರಾಪರ್ ಇನ್ವೆಸ್ಟಿಗೇಷನ್ ನಡಿಬೇಕಾಗಿರುತ್ತೆ. ಹಾಗೆಯೇ ನಿಮಗೇನು ಅನಿಸುತ್ತೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇನ್ನು ಎರಡನೇದಾಗಿ ಆಶೀಶ್ ಮಲಿಕ್ ಅವ್ರಿಗೆ ಏನು ಇಂಜುರಿ ಆಗಿತ್ತಲ್ಲ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ, ಅದು ಮೈನರ್ ಇಂಜುರಿನೇ ಆಗಿರೋದಂತೆ. BC Ramesh ಅವರು ಹೇಳಿರೋ ಪ್ರಕಾರ ಅವರು ಒಂದು ತುದಿಗಾಲಲ್ಲಿ ನಿಂತಿದ್ದಾರಂತೆ ಆಟ ಗೇಮ್ನ ಆಡೋದಕ್ಕೆ ಬೆಂಗಳೂರು ಬುಲ್ಸ್ಗೆ. ಬಟ್ ಡಾಕ್ಟರ್ ಕಡೆಯಿಂದ ಯಾವುದೇ ಒಂದು ಗ್ರೀನ್ ಸಿಗ್ನಲ್ ಕೂಡ ಬಂದಿಲ್ವಂತೆ ಇವ್ರು ಆಡ್ಬೋದು ಇಲ್ಲ ಅಂತ. ಸೊ ಹಾಗಾಗಿ ಇವರು ಇನ್ನು ಒಂದು 3-4 ಪಂದ್ಯ ಮಿಸ್ ಮಾಡ್ಕೋಬೋದು. ಹಾಗೆಯೇ ಮೊದಲಿಂದನೂ ಅವ್ರಿಗೆ ಅದೇ ಜಾಗದಲ್ಲಿ ಇಂಜುರಿ ಇತ್ತಂತೆ ಟೂರ್ನಮೆಂಟ್ ಸ್ಟಾರ್ಟ್ ಆಗಿಂತ ಮುಂಚೆಯಿಂದನೂ. ಸೊ ಇವಾಗ ಅದೇ ಜಾಗಕ್ಕೆ ಇಂಜುರಿ ಆಗಿರೋದು, ಹಾಗಾಗಿ ಸ್ವಲ್ಪ ಸಿವಿಯರ್ ಆಗಿದೆ ಅಂತ ಕಾಣಿಸ್ತಿದೆ. ಇನ್ನು ಇವರು 3-4 ಪಂದ್ಯ ಕಾಣಿಸ್ಕೊಳ್ಳೋದು ಡೌಟು ಅಂತ ಕಾಣಿಸ್ತಿದೆ. ಇನ್ನು ಮೂರನೇದಾಗಿ Akash Shinde ಅವ್ರನ್ನ 60 ಲಕ್ಷ ಖರೀದಿಸ್ಬಿಟ್ಟು ಆಕ್ಷನಲ್ಲಿ ಇವರು ಬೆಂಚಲ್ಲಿ ಕೂರಿಸಿದಲ್ಲ ಹೇಗೆ ಅಂತ ಒಂದು ಸುಮಾರು ಜನಕ್ಕೆ ಒಂದು ಕುತೂಹಲ ಇದೆ. ನನಗನ್ಸಿದ್ದೇನು ಅಂದರೆ, ಫಸ್ಟ್ ಮ್ಯಾಚ್ ಯಾವ ಥರ ಆಡಿದ್ರು ಪುಣೇರಿ ಪಲ್ಟನ್ಸ್ ವಿರುದ್ಧ 12 ಪಾಯಿಂಟ್ನ ತಗೊಂಡು, ಆ ಒಂದು ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಮ್ಯಾಚಸ್ಗಳಲ್ಲಿ ಇವ್ರ ಕಡೆಯಿಂದ ಬರಲಿಲ್ಲ. ಇವಾಗ ಇವ್ರನ್ನ ಜಾಸ್ತಿ ಅಮೌಂಟ್ಗೆ ತೊಗೊಂಡಿದ್ದಾರೆ ಅನ್ನೋ ಒಂದು ಕಾರಣದಿಂದ ಇವ್ರನ್ನ ಪ್ಲೇಯಿಂಗ್ ಸೆವೆನಲ್ಲಿ ಆಡಿಸೋದಕ್ಕಾಗೋದಿಲ್ಲ. ಯಾರು ಚೆನ್ನಾಗಿ ಆಡ್ತಿರ್ತಾರೆ ಟೀಮಲ್ಲಿ ಅವ್ರನ್ನೇ ಆಡಿಸ್ಬೇಕಾಗಿರುತ್ತೆ. Akash Shinde ಅವರು ಕಳಪೆ ಆಟಗಾರ ಅಲ್ವೇ ಅಲ್ಲ. ಲಾಸ್ಟ್ ಸೀಸನ್ ಅದ್ರ ಲಾಸ್ಟ್ ಸೀಸನ್ ಎಲ್ಲ ನೋಡಿದ್ದೀವಿ ಯಾವ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ. ಸೊ ನೋಡೋಣ, ಮುಂದಿನ ಪಂದ್ಯಗಳಲ್ಲಿ ಚೆನ್ನಾಗಿ ಆಡ್ತಾರೆ ಅಂತ ಭಾವಿಸಿದ್ದೇವೆ. ಈ ಒಂದು 3 ಅಪ್ಡೇಟ್ಸ್ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.